ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ಸಂಧ್ಯಾ ಭಾಸ್ಕರ್ ಶೇಟ್ ಮಾಡುವ ಪ್ರೀತಿಯ ಸುಸ್ವಾಗತ. ಇವತ್ತು ಒಂದು ಹೊಸ ರೀತಿಯಲ್ಲಿ ಪೂರಿ ಮಾಡುವಂಥ ವಿಧಾನನ ನೋಡ್ಕೊಂಡು ಬರೋಣ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು, ತುಂಬ ಗರಿ ಗರಿಯಾಗಿ ಕೂಡ ಮಾಡ್ಕೋಬೋದು, ತುಂಬ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಬೆಳಗಿನ ತಿಂಡಿಗೆ ಅಥವಾ ಊಟಕ್ಕೆ, ಹಬ್ಬಗಳಲ್ಲಿ ಊಟಕ್ಕೆ ಕೂಡ ನೀವು ಮಾಡ್ಕೋಬೋದು. ಹಾಗೆ ಸುಮಾರು 15 ದಿನದ ತನಕನೂ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ರುಚಿಯಾಗಿ ಕೂಡ ಇರುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ಒಂದು ಪೂರಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ತುಂಬಾ ರುಚಿಕರವಾದಂಥ ಪೂರಿಗಳನ್ನು ಹೇಗೆ ಮಾಡ್ಕೊಳ್ಳೋದು, ಅದಕ್ಕೆ ಇರುವಂಥ ಒಂದೆರಡು ಟಿಪ್ಗಳು ಏನು ಅಂತಲೂ ತಿಳ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಏನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ. ಗೋಧಿ ಹಿಟ್ಟು, ಹಾಗೆ ಉಪ್ಪು, ಸ್ವಲ್ಪ ಸಕ್ಕರೆ, ಹಾಗೆ ಎಣ್ಣೆ, ಅರಶಿನದ ಪುಡಿ ತೊಗೊಂಡಿದ್ದೀನಿ. ಸುಮಾರು ಇಲ್ಲಿ ಅರ್ಧ kg ಆಗೋಷ್ಟು ಗೋಧಿ ಹಿಟ್ಟಿದೆ. ಅದಕ್ಕೆ ನಾನು ಸ್ವಲ್ಪ ಅರಶಿನದ ಪುಡಿ ಹಾಗೆ ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆನ ಬಿಸಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಹಾಗೆಯೇ ಈ ಹಾಕಿರೋಂಥ ಪೌಡರ್ಗಳನ್ನೆಲ್ಲ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಫುಲ್ ಡ್ರೈ ಮಿಕ್ಸ್ ಮಾಡಿದ ನಂತರ ಮಧ್ಯದಲ್ಲಿ ಸ್ವಲ್ಪ ಹಿಟ್ಟನ್ನು ಈ ಥರ ಜಾಗ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ನಮ್ಮ ಎಣ್ಣೆ ಬಿಸಿಯಾಗಿರುತ್ತೆ. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಈ ಥರ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡ್ರೆ ಎಣ್ಣೆ ಹಾಕೋದಕ್ಕೆ ಈಸಿ ಆಗುತ್ತೆ. ಈಗ ಎಣ್ಣೆ ಕೂಡ ತುಂಬಾ ಒಳ್ಳೆ ಬಿಸಿಯಾಗಿರೋದ್ರಿಂದ ಈ ಎಣ್ಣೆಯನ್ನು ತೆಗೆದು ಅದಕ್ಕೆ ಹಾಕೋತಾ ಇದ್ದೀನಿ. ಎಣ್ಣೆ ಮಾತ್ರ ತುಂಬಾ ಬಿಸಿಯಾಗಿರಬೇಕು ಫ್ರೆಂಡ್ಸ್. ನೋಡಿ, ಹಾಕಿದ ತಕ್ಷಣ ಈ ಥರ ಬಬಲ್ಸ್ ಬರಬೇಕು ಎಣ್ಣೆಯಿಂದ, ಆ ಥರ ಬಿಸಿಯಾಗಿರಬೇಕು ಎಣ್ಣೆ. ಈ ಥರ ಎಣ್ಣೆ ಬಿಸಿ ಆದ ನಂತರ ಹಿಟ್ಟನ್ನು ಪೂರ್ತಿಯಾಗಿ ಈ ಥರ ಹಾಕ್ಕೋಬೇಕಾಗತ್ತೆ ಎಣ್ಣೆ ಮೇಲ್ಗಡೆ ಈ ಥರ. ಅವಾಗ ಏನಾಗುತ್ತೆ ಅಂದರೆ ಎಣ್ಣೆ ಚೆನ್ನಾಗಿ ಹಿಟ್ಟಿಗೆ ಹಿಡಿದು ಗರಿಗರಿಯಾಗಿ ಬರುತ್ತೆ ಪೂರಿ. ಜೊತೆಗೆ 15 ದಿನ ಇಟ್ಟರೂ ಕೂಡ ಅದೇ ಕ್ರಿಸ್ಪಿನೆಸ್ ಹಿಟ್ಟಲ್ಲಿ ಇರುತ್ತೆ. ಜೊತೆಗೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ ಫ್ರೆಂಡ್ಸ್. ಎಣ್ಣೆ ತುಂಬ ಹುರಿಯುವಾಗ ಖಾಲಿ ಆಗೋದಿಲ್ಲ. ಎಣ್ಣೆ ಕೂಡ ತುಂಬ ಕಡಿಮೆ ಯೂಸಲ್ಲಿ ಮಾಡ್ಕೋಬೋದು. ಎಣ್ಣೆ ಕೂಡ ತುಂಬಾ ಉಳಿಸ್ಬೋದು ಈ ಥರ ನೀವು ಮಾಡೋದ್ರಿಂದ. ನೋಡಿ, ಈ ಥರ ಎಣ್ಣೆ ಪೂರ್ತಿಯಾಗಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಎಣ್ಣೆಯನ್ನು ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ಕಲಸ್ಕೋಬೇಕಾಗತ್ತೆ.
ಈ ಥರ ಚೆನ್ನಾಗಿ ಒಂದು ಸಲ ಕಲಸ್ಕೋಬೇಕು. ಒಂದು ಗಂಟೆ ಇಲ್ಲದೆ ಇರೋ ಥರ ಚೆನ್ನಾಗಿ ಹಿಟ್ಟನ್ನು ಹಾಕಿರೋ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಕಲಸ್ಕೊಳ್ಳಿ. ಈಗ ಕಲಸಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು, ತಣ್ಣನೆ ನೀರು, ಇದು ಬಿಸಿ ನೀರಲ್ಲ, ತಣ್ಣನೆ ನೀರನ್ನು ಹಾಕಿಬಿಟ್ಟು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸ್ಕೊಳ್ಳೋಣ. ಏನು ನಾವು ಚಪಾತಿ ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಸ್ಕೋಬೇಕಾಗತ್ತೆ ಹಿಟ್ಟು. ಚಪಾತಿ ಹಿಟ್ಟಿಗಿಂತನೂ ಸ್ವಲ್ಪ ಸಾಫ್ಟಾಗಿ ಕಲಸ್ಕೋಬೇಕು. ಈ ಥರ ಉಂಡೆ ಕಟ್ಟೋ ಅದಕ್ಕೆ ಬರೋ ಥರ ಸಾಫ್ಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಕಲಸ್ಕೊಳ್ಳಿ. ಈ ಥರ ನಾದ್ಕೋತಾ ನಾದ್ಕೋತಾ ಕಲಸ್ಕೊಳ್ಳೋದ್ರಿಂದ ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಚೆನ್ನಾಗಿ ಈ ಥರ ನಾದ್ಕೋತಾ ಕಲಸ್ಕೊಳ್ಳಿ. ಇದು ಪೂರ್ತಿಯಾಗಿ ಗೋಧಿ ಹಿಟ್ಟು ಅರ್ಧ kg ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟು ಏನೂ ಯೂಸ್ ಮಾಡಿಲ್ಲ. ನೋಡಿ, ಈ ಥರ ಉಂಡೆ ಕಟ್ಟೋ ಅದಕ್ಕೆ ಬರೋ ಥರ ಕಲಸ್ಕೊಳ್ಳಿ. ಚೆನ್ನಾಗಿ ನಾದ್ಕೋತಾ ಕಲಸ್ಕೋಬೇಕು. ಈ ಥರ ನೀವು ನಾದೋದ್ರಿಂದ ಪೂರಿ ಕೂಡ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಸಾಫ್ಟ್ ಆಗೋ ಥರ ಕಲಸ್ಕೊಳ್ಳಿ. ಈ ಥರ ಬೆರಳಿಟ್ಟರೆ ಬೆರಳು ಅಚ್ಚು ಹೊರಗೆ ಬರಬೇಕು ವಾಪಸ್ಸಾಗಿ, ಅಷ್ಟು ಸಾಫ್ಟಾಗಿ ಕಲಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಕಲಸ್ಕೋಬೇಕು. ಆಗ ಮಾತ್ರ ಪೂರಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಇದ್ರ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ನಾನು ಕೈಗೆ ಹಚ್ಕೊಂಡು ಸವರ್ಕೋತೀನಿ. ಸವರ್ಬಿಟ್ಟು ಒಂದು 10 ನಿಮಿಷಗಳ ಕಾಲ ನೆನೆಯೋಕೆ ಬಿಟ್ಟಿದ್ದೆ. ಚೆನ್ನಾಗಿ ನೆನೆಯೋಕೆ ಬಿಡಿ ಎಣ್ಣೆನ ಹಚ್ಬಿಟ್ಟು. ಈಗ ಒಂದು ಬೋಲ್ಡ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇನ್ನೊಂದು ಸಲ 10 ನಿಮಿಷ ಆದ ನಂತರ ಈ ಥರ ನೋಡಿ, ನಿಮಗೆ ಪೂರಿ ಸೈಜ್ ಯಾವ ಥರ ಹಿಟ್ಟು ಬೇಕೋ ಆ ಥರ ನೀವು ಸೈಜ್ನಲ್ಲಿ ಉಂಡೆಗಳನ್ನ ಮಾಡ್ಕೋಬೋದು. ಈ ಥರ ನಾನು ಪುಟ್ಟ ಪುಟ್ಟದಾಗಿ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ಈ ಥರ ಕೈಯಲ್ಲಿ ನೀವು ಹೀಗೆ ಉಂಡೆ ತೆಗೆಯೋದ್ರಿಂದ ಒಂದೇ ಸೈಜ್ನಲ್ಲಿ ಬರುತ್ತೆ ಹಿಟ್ಟು ಕೂಡ ಉಂಡೆಗಳು. ಇದೇ ಥರ ನಾನು ಎಲ್ಲವನ್ನು ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕೂಡ ನೀವು ತೆಗೆದ್ಬಿಟ್ಟು ಕೈಯಲ್ಲಿ ಈ ಥರ ರೌಂಡ್ ಶೇಪ್ ಕೂಡ ಮಾಡಿಕೊಂಡು ಇಟ್ಕೋಬೋದು. ಪೂರಿ ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಹಿಟ್ಟು ತೊಗೊಂಡ್ರೆ ಆಯಿತು.
ಈ ಥರ ಪುಟ್ಟ ಪುಟ್ಟದಾಗಿ ಉಂಡೆಗಳನ್ನಾಗಿ ಮಾಡ್ಕೊಂಡ ನಂತರ ಒಂದು 5 ನಿಮಿಷ ಅದನ್ನು ಹಾಗೆ ಬಿಡಬೇಕು. ಅದಾದಮೇಲೆ ನೋಡಿ, ಈ ಥರ ಕೈಯಲ್ಲಿ ಕಲಸ್ಕೋಬೇಕಾಗತ್ತೆ ಇನ್ನೊಂದು ಸಲ. ಈಗ ಬೋರ್ಡ್ ಮೇಲೆ ಹಿಟ್ಟನ್ನು ಉದುರಿಸಿ ಪೂರಿಗಳನ್ನು ಲಟ್ಟಿಸ್ಕೊಳ್ಳೋಣ. ಒಂದು ಪ್ಲೇಟ್ ಮೇಲೆ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಡಿಪ್ ಮಾಡ್ಕೊಳ್ಳಿ. ಎರಡೂ ಕಡೆ ಡಿಪ್ ಮಾಡಿದ ನಂತರ ಒಂದು ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೋಬೇಕು. ಯಾವ ಸೈಜ್ ಬೇಕು ಅಂತ ನೋಡಿ, ಆ ಸೈಜ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲವಾಗಿ ಲಟ್ಟಿಸ್ಕೊಳ್ಳಿ. ಈ ಪ್ರಮಾಣದಲ್ಲಿ ಲಟ್ಟಿಸಿದ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಬೇರೆ ಉಂಡೆಗಳನ್ನ ಲಟ್ಟಿಸ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟಿಗೆ ಡಿಪ್ ಮಾಡಿಬಿಟ್ಟು ನೀವು ಲಟ್ಟಿಸ್ಕೋಬೇಕು. ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲದೆ ಇರೋದ್ರಿಂದ ಫ್ರೆಂಡ್ಸ್, ಒಂದು ಡಬ್ಬಿ ಮೇಲೆ ಇಟ್ಬಿಟ್ಟು ನಾನು ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಅಷ್ಟು ಕ್ಲಿಯರಾಗಿ ರೌಂಡ್ ಶೇಪಲ್ಲಿ ನಿಮಗೆ ಆಗುತ್ತೆ. ಆ ಥರ ರೌಂಡ್ ಶೇಪಲ್ಲಿ ಲಟ್ಟಿಸ್ಕೊಳ್ಳಿ. ಪೂರಿ ರೌಂಡ್ ಬರದಿದ್ರೆ ನೀವು ಟೆನ್ಷನ್ ಮಾಡ್ಕೋಬೇಡಿ. ಈ ಸೈಜ್ನಲ್ಲಿ ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ದೊಡ್ಡ ಸೈಜ್ನಲ್ಲಿ ನಾನು ಲಟ್ಟಿಸಿದ್ದೀನಿ. ಇದೇ ಥರ ಪೂರ್ತಿಯಾಗಿ ಲಟ್ಟಿಸಿದ ನಂತರ ಒಂದು ಬಾಣಲಿ ಇಟ್ಕೊಳ್ಳಿ. ಅದಕ್ಕೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಳ್ಳಿ. ಎಣ್ಣೆ ಬಿಸಿ ಮಾಡಿದ ನಂತರ ಒಂದೊಂದು ಪೂರಿಗಳನ್ನು ಹಾಕಿ, ಸ್ವಲ್ಪನೇ ಪೂರಿ ಎದ್ದು ಬರ್ತಾ ಇದೆ ಅನ್ನುವಾಗ ಒಂದು ಸೌಟ್ನಿಂದ ಈ ಥರ ಪ್ರೆಸ್ ಮಾಡಿದ್ರೆ ಪೂರಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಿದೆ ಅಂತ. ಈ ಥರ ಎರಡೂ ಕಡೆ ಪ್ರೆಸ್ ಮಾಡಿದ್ರೆ ಪೂರಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್. ಇದೇ ಥರ ಮತ್ತೊಂದು ಪೂರಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಉಬ್ಬಿ ಬರೋ ಥರ ಈ ಥರ ನೀವು ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಪ್ರೆಸ್ ಮಾಡೋದ್ರೊಳಗೆ ಕೂಡ ಎಷ್ಟು ಒಳ್ಳೆ ಉಬ್ಬಿ ಬಂದಿತ್ತಂತ. ಈಗ ಇದನ್ನು ತಿರುಗಿಸ್ಬಿಟ್ಟು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಫ್ರೈ ಆಗಿದೆ ಅಂತ, ಎಷ್ಟು ಒಳ್ಳೆ ಉಬ್ಬಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಇದೇ ಥರ ಗೋಲ್ಡನ್ ಕಲರ್ ಬರೋ ತನಕ ಎಲ್ಲ ಪೂರಿಗಳನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಗರಿ ಗರಿಯಾಗಿ ಪೂರಿ ಫ್ರೈ ಆಗಿ ಬಂದಿದೆ ಅಂತ.
ಎಷ್ಟು ರುಚಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಷ್ಟು ಪೂರಿಗಳನ್ನ ನಾನೀಗ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂರಿ ಯಾವ ಥರ ಗರಿಗರಿಯಾಗಿ ಬಂದಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹುರಿದಿರೋ ಪೂರಿಯಲ್ಲಿ ಒಂದು ಪೂರಿನ ತೆಗೆದುಬಿಟ್ಟು ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ. ಒಂದು ಸ್ವಲ್ಪ ಅದರಲ್ಲೇ ಎಷ್ಟು ಒಳ್ಳೆ ಪೌಡ್ರ್ ಆಗಿದೆ ಅಂತ. ಈ ಥರ ಪೂರಿನ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನು ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಸೇರುತ್ತೆ. ಜೊತೆಗೆ ನಾನು ಹಾಕುವ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಹಾಗೆ ಕಮೆಂಟ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಇನ್ನಷ್ಟು ಈಸಿ ರೆಸಿಪಿಗಳಿಗಾಗಿ ಭುವನಗಿರಿ ಭುವನೇಶ್ವರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ಹೋಗಿ ಬರ್ತೀವಿ, ನಮಸ್ಕಾರ.